ಆ ಸಿದ್ಧಾರೂಢರದೇ ಆಡ್ಬಿಡ್ತೀವಿ ಗುರುಗಳದೊಂದು. ಗುರುವನ್ನು ಕೂಡಿದೆನೋ ಒಂದರವಿನ ಲಯದೋಳೋ, ಗುರುವನ್ನು ಕೂಡಿದೆನೋ ಒಂದರವಿನ ಲಯದೋಳೋ, 108 ನಾಯಿಗಳು ಬೊಗಳಿದರೇನೋ ಗುರುವನ್ನು ಕೂಡಿದೆನೋ, 108 ನಾಯಿಗಳು ಬೊಗಳಿದರೇನೋ ಗುರುವನ್ನು ಕೂಡಿದೆನೋ, ಗುರುವನ್ನು ಕೂಡಿದೆನೋ ಒಂದರವಿನ ಲಯದೋಳೋ, 108 ನಾಯಿಗಳು ಬೊಗಳಿದರೇನೋ ಗುರುವನ್ನು ಕೂಡಿದೆನೋ. 9 ದಳದಲ್ಲಿ ಒಂದು ಮುತ್ತನ್ನು ಕಳ್ಕೊಂಡೆ, 9 ದಳದಲ್ಲಿ ಒಂದು ಮುತ್ತನ್ನು ಕಳ್ಕೊಂಡೆ, ಕಳೆದಂತ ಮುತ್ತನ್ನು ಹುಡುಕಲು ಬಂದು ಗುರುವನ್ನು ಕೂಡಿದೆನು, ಕಳೆದಂತ ಮುತ್ತನ್ನು ಹುಡುಕಲು ಬಂದು ಗುರುವನ್ನು ಕೂಡಿದೆನು, ಗುರುವನ್ನು ಕೂಡಿದೆನೋ ಒಂದರವಿನ ಲಯದೋಳು, 108 ನಾಯಿಗಳು ಬೊಗಳಿದರೇನೋ ಗುರುವನ್ನು ಕೂಡಿದೆನೋ, 108 ನಾಯಿಗಳು ಬೊಗಳಿದರೇನೋ ಗುರುವನ್ನು ಕೂಡಿದೆನೋ. ಕುಂಬಾರ ಮಡಿಕೆಣ್ಣ ಅದಕ್ಕೊಂಬತ್ತು ತೂತಣ್ಣ, ಕುಂಬಾರ ಮಡಿಕೆಣ್ಣ ಅದಕ್ಕೊಂಬತ್ತು ತೂತಣ್ಣ, ಹತ್ತುತಲ್ಲಿ ಒಂದು ಜ್ಯೋತಿಯ ಕಂಡೆ ಗುರುವನ್ನು ಕೂಡಿದೆನು, ಹತ್ತುತಲ್ಲಿ ಒಂದು ಜ್ಯೋತಿಯ ಕಂಡೆ ಗುರುವನ್ನು ಕೂಡಿದೆನು, ಗುರುವನ್ನು ಕೂಡಿದೆನೋ ಒಂದರವಿನ ಲಯದೋಳು, 108 ನಾಯಿಗಳು ಬೊಗಳಿದರೇನೋ ಗುರುವನ್ನು ಕೂಡಿದೆನೋ, 108 ನಾಯಿಗಳು ಬೊಗಳಿದರೇನೋ ಗುರುವನ್ನು ಕೂಡಿದೆನೋ. ಒಂದೇ ಒಂದಂಗೆಣ್ಣ ಅದಕ್ಕೊಂಬತ್ತು ತ್ಯಾಪೆಣ್ಣ, ಒಂದೇ ಒಂದಂಗೆಣ್ಣ ಅದಕ್ಕೊಂಬತ್ತು ತ್ಯಾಪೆಣ್ಣ, ಅತೆ ಪೆಲೆ ಒಂದು ಜ್ಯೋತಿಯ ಕಂಡೆ ಗುರುವನ್ನು ಕೂಡಿದೆನು, ಗುರುವನ್ನು ಕೂಡಿದೆನೋ ಒಂದರವಿನ ಲಯದೋಳು, 108 ನಾಯಿಗಳು ಬೊಗಳಿದರೇನೋ ಗುರುವನ್ನು ಕೂಡಿದೆನೋ, 108 ನಾಯಿಗಳು ಬೊಗಳಿದರೇನೋ ಗುರುವನ್ನು ಕೂಡಿದೆನೋ. ಹಿಂದೆ ಮುಂದೆ ಹಾಡಿಕೊಂಡರೆ ನಾನು ಹಿಂದಕ್ಕೆ ನೋಡೋನಲ್ಲ, ಹಿಂದೆ ಮುಂದೆ ಹಾಡಿಕೊಂಡರೆ ನಾನು ಹಿಂದಕ್ಕೆ ನೋಡನಲ್ಲ. ನನ್ನ ನಿಂದಿಸಿದವರಿಗೆ ಅಂದಿಯ ಜನ್ಮ ಗುರುವನ್ನು ಕೂಡಿದೆನು. ನನ್ನ ನಿಂದಿಸಿದವರಿಗೆ ಅಂದಿಯ ಜನ್ಮ ಗುರುವನ್ನು ಕೂಡಿದೆನು. ಗುರುವನ್ನು ಕೂಡಿದೆನೋ ಒಂದರವಿನ ಲಯದೋಳು 108 ನಾಯಿಗಳು ಬೊಗಳ.